ಹಲೋ, ಹಾಯ್, ನಮಸ್ತೆ. ಈ ದಿನ ನಾವು ಶಿವನ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಶಿವನು ಮೂರು ಹಾರುವ ನಗರಗಳನ್ನು ನಾಶಪಡಿಸಿದರು, ಅದು ಯಾವುದು? ಶಿವನು ಮೂರು ಹಾರುವ ನಗರಗಳನ್ನು ನಾಶಪಡಿಸಿದರು, ಅದು ಯಾವುದು? A Lanka, B Meru, C Indraloka, D Tripura. Shiva destroy the three flying cities called A Lanka, B Meru, C Indraloka, D Tripura. ಸರಿಯಾದ ಉತ್ತರ ಡಿ ತ್ರಿಪುರ. ಶಿವ ದೇವರು ಪವಿತ್ರ ಸಸ್ಯ ಸೋಮವನ್ನು ತಮ್ಮೊಂದಿಗೆ ಇಟ್ಟುಕೊಂಡಿದ್ದರು, ಅದಕ್ಕಾಗಿ ಅವರು ಪ್ರಸಿದ್ಧರಾದರು. ಅದು ಯಾವುದು? A Vaidyanath, B Basaveshwara, C Somnath, D Kapalin.
Shiva kept the holy plant Soma with himself, for which he became famous as A. Vaidyanath, B. Basmeshwar, C. Somnath, D. Kapalin. ಸರಿಯಾದ ಉತ್ತರ ಸಿ ಸೋಮನಾಥ. ನಂದಿ ಮತ್ತು ಶಿವನ ಎಲ್ಲ ದೇವಾಲಯಗಳಲ್ಲಿ ಅವರ ನಡುವೆ ಯಾವ ಮೂರ್ತಿಯನ್ನು ಇರಿಸಲಾಗಿದೆ? A Kartika, B Kurma, C Ganesha, D Ganga. Which murti is placed between Nandi and Shiva in all his temples? A Kartik, B Kurma, C Ganesha, D Ganga. ಸರಿಯಾದ ಉತ್ತರ ಬಿ ಕೂರ್ಮ. ಶಿವನ ಕುರುಡು ಮಗನ ಹೆಸರನ್ನು ಹೇಳಿ. A Skanda, B Taraka, C Andhaka, D Nandi. Name the blind son of Shiva. A Skanda, B Taraka, C Andhaka, D Nandi.
ಸರಿಯಾದ ಉತ್ತರ ಸಿ ಅಂಧಕ. ಶಿವ ಶಿವಲಿಂಗದಿಂದ ಹೊರಹೊಮ್ಮಿದರು ಮತ್ತು ಶಾಶ್ವತ ಹದಿಹರೆಯದ ಆಶೀರ್ವಾದ ಪಡೆದ ಪ್ರಸಿದ್ಧ ಋಷಿಯನ್ನು ಸಾವಿನ ದೇವರು ಯಮರಾಜನಿಂದ ರಕ್ಷಿಸಿದರು. ಋಷಿಯ ಹೆಸರೇನು? A Rishi Markandeya, B Rishi Vasishtha, C Rishi Agastya, D Rishi Gautam. Shiva emerged from the Shivling and saved a famous rishi who was blessed of being a perpetual teenager from Yamaraj, the god of death. Name the rishi. A. Rishi Markandeya, B. Rishi Vasishtha, C. Rishi Agastya, D. Rishi Gautam. ಸರಿಯಾದ ಉತ್ತರ ಎ ಋಷಿ ಮಾರ್ಕಂಡೇಯ.
ದೇವಿ ಪಾರ್ವತಿಯು ಕಾಶಿಯಲ್ಲಿ ಶಿವನಿಗೆ ಅನ್ನವನ್ನು ಬಡಿಸಿದಳು. ಅವಳು ಅವನ ಮುಂದೆ ಯಾವ ರೂಪದಲ್ಲಿ ಕಾಣಿಸಿಕೊಂಡಳು? A Annapurna, C Durga, D Gauri. Parvati served food to Shivaji in Kashi. Which form did Shiva appeared in front of him? A Annapurna, B Kali, C Durga, D Gauri. ಸರಿಯಾದ ಉತ್ತರ ಎ ಅನ್ನಪೂರ್ಣ. ವಿಷ್ಣು ದೇವನು ನರಸಿಂಹ ಅವತಾರವನ್ನು ನಿಯಂತ್ರಿಸಲು ಮತ್ತು ಸಮಾಧಾನಪಡಿಸಲು ಶಿವನು ಬಂದರು. ಅವರು ಯಾವ ರೂಪದಲ್ಲಿ ಕಾಣಿಸಿಕೊಂಡರು? A Harihara, B Bhuteshwara, C Mahakal, D Sharabha. Shiva came to control and pacify Narasimha avatar of Vishnu. In which form did he appear? A. Harihara, B. Bhuteshwara, C. Mahakal, D. Sharabha. ಸರಿಯಾದ ಉತ್ತರ ಡಿ ಶರಭ.
ಶಿವನ ಯಾವ ಅವತಾರವನ್ನು ಸಮಯದ ಭಗವಂತ ಎಂದು ಕರೆಯಲಾಗುತ್ತದೆ? A Mahadeva, B Rudra, C Ardhanarishvara, D Kaleshwara. Which avatar of Shiva is also known as the Lord of Time? A Mahadeva, B Rudra, C Ardhanarishvara, D Kaleshwara. ಸರಿಯಾದ ಉತ್ತರ ಡಿ ಕಾಳೇಶ್ವರ.
ಶಿವನ ಪತ್ನಿ ಸತಿಯ ತಂದೆ ಯಾರು? A Daksha Prajapati, B Himavan, C Indradeva, D Rishi Vishwamitra. Who was the father of Sati, the wife of Shiva? A Daksha Prajapati, B Himavan, C Indradeva, D Rishi Vishwamitra. ಸರಿಯಾದ ಉತ್ತರ ಎ ದಕ್ಷ ಪ್ರಜಾಪತಿ. ಸಮುದ್ರ ಮಂಥನದಿಂದ ತೆಗೆದ ವಿಷವನ್ನು ಶಿವ ಸೇವಿಸಿದ ನಂತರ ಅವರು ಯಾವ ಹೆಸರನ್ನು ಅಲಂಕರಿಸಿದರು? A Kapardin, B Trilochan, C Bhava, D Neelakantha. After Shiva consumed poison extracted from Samudra Manthan, what name did he adorn? A. Kapardin, B. Trilochana, C. Bhava, D. Neelakantha. ಸರಿಯಾದ ಉತ್ತರ ಡಿ ನೀಲಕಂಠ.
ಶಿವ ಭಕ್ತರು ಹಣೆಯ ಮೇಲೆ ಧರಿಸುವ ಪವಿತ್ರ ಗುರುತು ಯಾವುದು? ಎ ಚಿಲುಮ್, ಬಿ ಬಿಲ್ವ, ಸಿ ಡಮರು, D Tripundra. What is the sacred mark worn by the Shiva Bhaktas on the forehead known as? A. Chilum, B. Bilva, C. Damaru, D. Tripundra. ಸರಿಯಾದ ಉತ್ತರ ಡಿ ತ್ರಿಪುಂದ್ರ. ದೇವಿ ಪಾರ್ವತಿ ಯಾರ ಮಗಳು? ಎ ಋಷಿ ವಸಿಷ್ಠ, ಬಿ ಪರ್ವತಗಳ ರಾಜ ಹಿಮವಾನ್, C Daksha, D Rishi Gautam. Devi Parvati was the daughter of whom? A. Rishi Vasishtha, B. ಪರ್ವತಗಳ ರಾಜ Himavan, that is Himavan the king of mountains, C. Daksha, D. Rishi Gautam. ಸರಿಯಾದ ಉತ್ತರ ಬಿ ಪರ್ವತಗಳ ರಾಜ ಹಿಮವನ್. ಹಿಮವಾನ್, ಪರ್ವತಗಳ ರಾಜ ಹಿಮವಾನ್.
ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ನುಂಗ್ಕೊಂಡು ನಡೆಯೋನೆ ಮನುಜ ತಾನೇ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಯ್ತದೆ, ಮನುಷ್ಯತ್ವ ಮರ್ತೋದ್ರೆ ತಪ್ಪು ಶಾನೆ. ಅನ್ಸರ್ಸ್ಕೊಂಡೋದ್ರೆ ಎಲ್ಲ ಮಕ್ಳಾಟನೇ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಕಷ್ಟ ಸುಖ ಎರಡು ಮನ್ಷಂಗ್ ಬರ್ದೇ ಏನು ಈಟುದ್ದ ಇರೋ ಮರಕ್ ಬತ್ತದ. ನೋವು ನಲಿವು ಪಟ್ಟು ಮೈಯ ಮರೆತು ನಿಂತ್ರೆ ಕಾಲ ಒಂದು ಹೆಜ್ಜೆನ ತಪ್ತದ. ಕೇಳಾರ ಕೇಳಿ, ಬಿಟ್ಟಾರ ಬೇಡಿ, ಬದುಕೊಂದು ಬಳಪ ಪ್ರೀತಿನೇ ತೇಡಿ, ಗಳ್ಸ್ಕೊಂಡು ಹೋಗೋದು ಸಂಬಂಧವೇ, ಗಳ್ಸ್ಕೊಂಡು ಹೋಗಕ್ಕಾಗೋದು ಸಂಬಂಧಾನೇ. ಅನ್ಸರ್ಸ್ಕೊಂಡೋಗು ಎಲ್ಲ ಕ್ಷಣಗಣನೆ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ನುನ್ಕೊಂಡು ನಡೆಯೋನು ಮನುಜ ತಾನೇ. ಇದ್ದಿದ್ದು ಇರ್ತದೆ, ಬಿದ್ದು ಹೋಯ್ತದೆ. ಮನುಷ್ಯತ್ವ ಮರ್ತೋದ್ರೆ ತಪ್ಪು ಶ್ಯಾನೆ, ಅನ್ಸರ್ಸ್ಕೊಂಡೋದ್ರೆ ಎಲ್ಲ ಮಕ್ಕಳಾಟನೇ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ, ಕೆಟ್ಟೋರಲ್ಲ.